ಹೂವಿನ ಹಡಗಲಿ ತಾಲೂಕು ಇಟಗಿ ಗ್ರಾಮದ ಯುವಕವಿ ಶಕ್ತಿರತ್ನ ಜಿ ಬಿ Vinayraj Acharya ಅವರ ಸಾಹಿತ್ಯ ಹಾಗೂ ರಾಗ ಸಂಯೋಜನೆ ಮತ್ತು ಗಾಯನ ಪ್ರಸ್ತುತಿ ಶ್ರೀಮತಿ ಜಯಂತಿ ಹುದಾರ್, ದೈಹಿಕ ಶಿಕ್ಷಣ ಶಿಕ್ಷಕಿ, ಬೆಂಗಳೂರು. ಬಂದಿತಮ್ಮ ಓರ ದೇವಿಯ ಜಾತುರೇ, ಬಂದಿತಮ್ಮ ಓರ ದೇವಿಯ ಜಾತುರೇ, ಹರುಷದಿಂದ ಮಾಡಿರೆಲ್ಲರೂ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ, ಹರುಷದಿಂದ ಮಾಡಿರೆಲ್ಲರೂ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ, ಮನಸ್ಸಿನೊಳಗೆ ಮೂಡಲಿ ಅಮ್ಮನ ಮೂರುತಿ, ಮನಸ್ಸಿನೊಳಗೆ ಮೂಡಲಿ ಅಮ್ಮನ ಮೂರುತಿ, ಎತ್ತಿರೆಲ್ಲ ಅಮ್ಮನಿಗೆ ಸಂಭ್ರಮದಾರತಿ, ಎತ್ತಿರೆಲ್ಲ ಅಮ್ಮನಿಗೆ ಸಂಭ್ರಮದಾರತಿ. ಬಂದಿತಮ್ಮ ಓರ ದೇವಿಯ ಜಾತುರೇ, ಹರುಷದಿಂದ ಮಾಡಿರೆಲ್ಲ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಚಂದದ ಶ್ರೀದೇವಿ ಮಹಾತಾಯೆ, ನಂಬಿದ ಬಕುತರ ಕಾಯ್ವಳು ತಾಯೆ. ಚಂದದ ಶ್ರೀದೇವಿ ಮಹಾತಾಯೆ, ನಂಬಿದ ಬಕುತರ ಕಾಯ್ವಳು ತಾಯೆ. ಚಂದವೋ ಚಂದವೋ ಊರೆಮ್ಮ ತಾಯೇ, ಚಂದವೋ ಚಂದವೋ ಊರೆಮ್ಮ ತಾಯೇ. ಬಂದಿತಮ್ಮ ಓರ ದೇವಿಯ ಜಾತುರೇ, ಹರುಷದಿಂದ ಮಾಡಿರೆಲ್ಲ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಶುಂಭನ ಕೊಂದ ಶಾಂಭವಿ ತಾಯೆ, ಶಂಕರಿ ಅಂಬಿಕೆ ಶ್ರೀಕರಿ ಭವಾನಿ. ಶುಂಭನ ಕೊಂದ ಶಾಂಭವಿ ತಾಯಿ, ಶಂಕರಿ ಅಂಬಿಕೆ ಶ್ರೀಕರಿ ಭವಾನಿ. ಅಂಧಕಾರವ ಓಡಿಸು ಮಹಾಮಾಯೇ, ಅಂಧಕಾರವ ಓಡಿಸು ಮಹಾಮಾಯೇ. ಬಂದಿತಮ್ಮ ಓರ ದೇವಿಯ ಜಾತುರೇ. ಹರುಷದಿಂದ ಮಾಡಿರೆಲ್ಲರು ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಮನದ ಮಹಿಷನ ಸಂಹರಿಸುಬಾರೆ, ನಿಜ ಜ್ಞಾನವ ತೋರೆ ಯೋಗಿಗಳ ತಾರೆ. ಮನದ ಮಹಿಷನ ಸಂಹರಿಸುಬಾರೆ, ನಿಜ ಜ್ಞಾನವ ತೋರೆ ಯೋಗಿಗಳ ತಾರೆ. ಸಚ್ಚಿದಾನಂದ ರೂಪದ ಧಾರೆ, ಸಚ್ಚಿದಾನಂದ ರೂಪದ ಧಾರೆ. ಬಂದಿತಮ್ಮ ಓರ ದೇವಿಯ ಜಾತುರೇ. ಹರುಷದಿಂದ ಮಾಡಿರೆಲ್ಲ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಭ್ರಾಂತಿಯೆಂಬ ಕುರಿಯ ಸೀಳಿರಿ ಮದವೆಂಬ ಮಹಿಷನ ಕಡೇರಿ. ಭ್ರಾಂತಿಯೆಂಬ ಕುರಿಯ ಸೀಳಿರಿ ಮದವೆಂಬ ಮಹಿಷನ ಕಡೇರಿ. ಜ್ಞಾನವೆಂಬ ದೇವಿಯ ತಿಳಿಯಿರಿ, ಜ್ಞಾನವೆಂಬ ದೇವಿಯ ತಿಳಿಯಿರಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಹರುಷದಿಂದ ಮಾಡಿರೆಲ್ಲರು ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಅರಿಯು ಎಂಬ ಚೂರಿ ಹಿಡಿದು ಮರವು ಎಂಬ ಕೋಳಿ ಕಡಿದು. ಅರಿಯು ಎಂಬ ಚೂರಿ ಹಿಡಿದು ಮರವು ಎಂಬ ಕೋಳಿ ಕಡಿದು. ಸ್ಮರಣೆ ಮಾಡಿ ದಯಾನಿಧಿಯ ಶಕ್ತಿ ರತ್ನನ ಮನದ ಐಸಿರಿಯ. ಸ್ಮರಣೆ ಮಾಡಿ ದಯಾನಿಧಿಯ ಶಕ್ತಿ ರತ್ನನದ ಮನದ ಐಸಿರಿಯ. ಬಂದಿತಮ್ಮ ಓರ ದೇವಿಯ ಜಾತುರೇ. ಹರುಷದಿಂದ ಮಾಡಿರೆಲ್ಲರೂ ಅಮ್ಮನ ಸ್ತುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಮನಸ್ಸಿನೊಳಗೆ ಮೂಡಲಿ ಅಮ್ಮನ ಮೂರುತಿ, ಎತ್ತಿರೆಲ್ಲ ಅಮ್ಮನಿಗೆ ಸಂಭ್ರಮದಾರುತಿ. ಬಂದಿತಮ್ಮ ಓರ ದೇವಿಯ ಜಾತುರೇ. ಹರುಷದಿಂದ ಮಾಡಿರೆಲ್ಲರ್ ಅಮ್ಮನ ಸ್ತುತಿ.
ಬಂದಿತಮ್ಮ ಊರ ದೇವಿಯ ಜಾತುರೆ, ಬಂದಿತಮ್ಮ ಊರ ದೇವಿಯ ಜಾತುರೆ, ಬಂದಿತಮ್ಮ ಊರ ದೇವಿಯ ಜಾತುರೆ.